ಮತ್ತು ಇದನ್ನೆಲ್ಲ ಸೌಟಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ನಾನು ಒಂದು ಕಪ್. ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು Nethra ranganath vlogs. ಇವತ್ತು ನಾವೇನು ಮಾಡ್ತಾಯಿದ್ದೀವಿ ಅಂತಂದರೆ, ಹೇರ್ ಫಾಲ್ ಆಗುತ್ತಲ್ಲ, ಅದಕ್ಕೆ ನಾವು ಮನೇಲೇ ಆಯಿಲ್ ರೆಡಿ ಮಾಡ್ತಾಯಿದ್ದೀವಿ. ಅದಕ್ಕೆ ಏನೇನು ಬೇಕಂತಂದರೆ, ನಮ್ಮ ಗಿಡದಲ್ಲೇ ನಾವು ಬೆಳೆದಿರೋ ಅಂಥದ್ದು ಹೂವು, ದಾಸವಾಳ ಹೂವು, ಯೆಲ್ಲೋ ಕಲರು, ರೆಡ್ ಹಾಕಿದ್ರಾಗುತ್ತೆ. ಇದು ನಮ್ಮ ಗಿಡದಲ್ಲಿ ಯೆಲ್ಲೋ ಕಲರ್ ಇದೆಯಲ್ಲ, ಹಾಗಾಗಿ ನಾನು ಯೆಲ್ಲೋ ಕಲರೇ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕರಿಬೇವು, ಸ್ವಲ್ಪ ಮೆಂತ್ಯ ಕಾಳು ಇದೆಯಲ್ಲ, ಕಾಳು ಸ್ವಲ್ಪ. ನಾನಿದು ಸಾಂಬಾರು ಈರುಳ್ಳಿ ಬರುತ್ತಲ್ಲ, ಆ ಸಾಂಬಾರು ಈರುಳ್ಳಿ ಒಂದು ತೊಗೊಂಡಿದ್ದೀನಿ ಚಿಕ್ಕದು. ಮತ್ತು ಇದು ಪ್ಯಾರಾಶೂಟ್, ಇದು ಕೊಕೊನೆಟ್ ಆಯಿಲ್ ಜಾಸ್ಮಿನ್ ತೊಗೊಂಡಿದ್ದೀನಿ ನಾನು, ಯಾವುದಾದ್ರೂ ಆಗುತ್ತೆ. ಅದು ನಾನು ಒಂದು ಕಪ್ ತೊಗೊಂಡಿದ್ದೀನಿ, ಒಂದು ಲೋಟ ತೊಗೊಂಡಿದ್ದೀನಿ. ಇದು ಹೇಗೆ ಮಾಡೋದು ಅಂದರೆ, ಈಗ ಒಂದು ಮಿಕ್ಸಿ ಜಾರ್ ತೊಗೊಬೇಕು. ಅದಕ್ಕೆ ಕರಿಬೇವಿನ ಎಲೆ, ಆಮೇಲೆ ಮೆಂತ್ಯ ಕಾಳು, ಇದನ್ನೆಲ್ಲ ಎರಡೂ ಹಾಕಿ ದಪ್ಪ ದಪ್ಪಾಗಿ ಗ್ರೈಂಡ್ ಮಾಡ್ಕೋಬೇಕು. ಇದು ದಪ್ಪ ದಪ್ಪದಾಗೆ ಮಾಡ್ಕೋಬೇಕು, ಇದನ್ನು ಸಣ್ಣದಾಗಿ ಮಾಡ್ಕೋಬೇಡಿ. ಇದು ಈ ಥರ ದಪ್ಪ ದಪ್ಪನೇ ಇರಬೇಕು ಕಾಳೆಲ್ಲ. ಆಮೇಲೆ ಇವಾಗ ನೆಕ್ಸ್ಟು ಹೆಂಗೆ ಮಾಡೋದು ಅಂದರೆ, ಇವಾಗ ಗ್ಯಾಸ್ ಹಚ್ಕೋಬೇಕು. ಇಲ್ಲಿ ಗ್ಯಾಸ್ ಹಚ್ಕೋಬೇಕು. ನೋಡಿ, ಇದು ಒಂದು ಕಪ್ಪು ನಾನು ಇದು ಜಾಸ್ಮಿನ್ ತೊಗೊಂಡಿದ್ದೀನಿ. ಒಂದು ಕಪ್ ಮಾತ್ರ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಆಯಿಲ್ ಇದಕ್ಕೆ ಹಾಕಬೇಕು. ಅದಾದಮೇಲೆ ಇದು ಸ್ವಲ್ಪ ಬಿಸಿ ಆದಮೇಲೆ ಇದು ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ, ಇದನ್ನು ಹಾಕಬೇಕು. ಮತ್ತು ಇದನ್ನೆಲ್ಲ ಸೌಟಲ್ಲಿ ಈ ಥರ ಎಲ್ಲ ಮಿಕ್ಸ್ ಮಾಡಬೇಕು. ಇದು ಸ್ವಲ್ಪ ಬಾಯ್ಲ್ ಆದಮೇಲೆ ಆನಿಯನ್ ಆ್ಯಡ್ ಮಾಡಬೇಕು. ಇದು ಆನಿಯನ್ ಇದೆಯಲ್ಲ, ಇದು ಸ್ವಲ್ಪ ಕಟ್ ಮಾಡಿಕೊಂಡು ಹಾಕೋದು. ಆಮೇಲೆ ಈ ದಾಸವಾಳದ ಹೂವು ಎಲೆ ಇದೆಯಲ್ಲ, ಅದನ್ನು ಇವಾಗಲೇ ಹಾಕಬೇಕು. ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಇದ್ರದ್ದು ಫ್ಲೇವರೆಲ್ಲ ಎಣ್ಣೆಗೆ ಬಿಟ್ಕೋಬೇಕು. ಸಿಮ್ಮಲ್ಲೇ ಮಾಡ್ಕೋಬೇಕು, ಹುರಿ ಜಾಸ್ತಿ ಹೈ ಫ್ಲೇಮ್ ಮಾಡ್ಕೋಬಾರ್ದು. ಸಿಮ್ಮಲ್ಲೇ ಚೆನ್ನಾಗಿ ಬಾಯ್ಲ್ ಆಗಬೇಕು. ತುಂಬ ಚೆನ್ನಾಗಿ ಸ್ಮೆಲ್ ಇರುತ್ತೆ.
ಎಣ್ಣೆ ಆಯಿಲೇನೆ ಗ್ರೀನ್ ಕಲರ್ ಬರುತ್ತೆ ನೋಡಿ. ಎಲ್ಲ ಆದಮೇಲೆ ತೋರಿಸ್ತೀನಿ ಯಾವ ಕಲರ್ ಇರುತ್ತೆ ನೋಡಿ. ಒಂದು 2-3 ಮಿನಿಟ್ಸ್ ಚೆನ್ನಾಗಿ ಬಾಯ್ಲ್ ಆಗಬೇಕು. ಇನ್ನೇನಾಗ್ತಾ ಇದೆ, ಇದು ಕಲರೆಲ್ಲ ಚೇಂಜ್ ಆಗುತ್ತೆ. ಕಲರು ಗ್ರೀನ್ ಕಲರಾಗಿ ಬರುತ್ತೆ. ಇದಾಗಿದೆ ಇದು. ಈಗ ಗ್ಯಾಸ್ ಆಫ್ ಮಾಡಿಬಿಡಿ. ಇದು ಸ್ವಲ್ಪ ತಣ್ಣಗಾಗಕ್ಕೆ ಗ್ಯಾಸ್ ಒಲೆಯಿಂದ ಪಕ್ಕಕ್ಕೆ ತೆಗೆದಿಡಿ. ಈಗ ನೋಡಿ, ಇದು ತಣ್ಣಗಾಗಿದೆ. ತಣ್ಣಗಾದ ಮೇಲೆ ಇದಕ್ಕೆ ಜಾರಿಗೆ ನಾನು ಸೋಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ನಾನು ಒಂದು ಕಪ್ ಮಾತ್ರ ಮಾಡಿದ್ದೀನಿ, ಅದು ಇಷ್ಟು ಬಂದಿದೆ ನೋಡಿ. ಕಲರ್ ನೋಡಿ, ಕಲರ್ ನೋಡಿ, ಗ್ರೀನ್ ಕಲರ್ ಬಂದಿದೆ ನೋಡಿ ಫ್ರೆಂಡ್ಸ್. ಇದು ನಿಮ್ಗೆ ಇಷ್ಟ ಆಗಿದ್ದರೆ ಇದೊಂದು ಸರಿ ಟ್ರೈ ಮಾಡಿ ನೋಡಿ. ಸರಿ ಇದ್ದರೆ ಕಾಮೆಂಟ್ ಮಾಡಿ, ಹೇಗೆ ಬಂದಿದೆ ಯಾವ ಥರ ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.